ನಮಸ್ಕಾರ ಎಲ್ರಿಗೂ, welcome to Ashara. ಇವತ್ತೊಂದು ತುಂಬಾ ಯೂಸ್ಫುಲ್ ಆಗಿರುವಂತಹ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ವಿಡಿಯೋ ಎಲ್ಲ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಯಾರೆಲ್ಲ ಹೊಸಬ್ರು ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಡೈಲಿ ಯೂಸ್ ಮಾಡುವಂಥ ಬೆಳ್ಳಿ ವಸ್ತುಗಳು ಅಂದರೆ ಕಾಲು ಚೈನ್ ಆಗಿರ್ಬೋದು, ಚೈನ್ಗಳಾಗಿರ್ಬೋದು, ಬೇಗ ಕಪ್ಪಾಗೋಗುತ್ತೆ ಅಲ್ವಾ? ಅದನ್ನು ಮನೇಲಿರುವಂತಹನೇ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು 5 ನಿಮಿಷದಲ್ಲಿ ಪಳಪಳ ಅಂತ ಹೊಳೆಯೋಗಿ ಮಾಡ್ಬೋದು. ಟೀ ಎಲ್ಲರೂ ಕುಡ್ದೇ ಕುಡಿತಾರೆ ಅಲ್ವಾ? ಆಲ್ಮೋಸ್ಟ್ ಅಲ್ಲಿ ಮನೇಲಿ ಒಬ್ಬರಾದರೂ ಟೀನ ಇಷ್ಟಪಟ್ಟು ಕುಡಿಯೋರು ಇದ್ದೇ ಇರ್ತಾರೆ. ಸೊ ಅಂಥ ಟೀ ಡಿಕಾಕ್ಷನ್ನ ಉಪಯೋಗಿಸ್ಕೊಂಡು ಬೆಳ್ಳಿ ವಸ್ತುಗಳನ್ನ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಸೊ ಫಸ್ಟು ಒಂದು ಗ್ಲಾಸ್ ನೀರನ್ನ ಬಿಸಿಗಿಟ್ಕೋಬೇಕು. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಟೀ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಚಿಟಿಕೆ ಅಥವಾ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಒಂದು lemon juice, ಒಂದು ನಿಂಬೆಹಣ್ಣಿನ ರಸನ ಫುಲ್ ಹಿಂಡ್ಕೊಂಡಿದ್ದೀನಿ. ಹಾಗೆ ಸಕ್ಕರೆ 1 ಟೇಬಲ್ ಸ್ಪೂನಷ್ಟು ಅಥವಾ 1ರಿಂದ 2 ಟೇಬಲ್ ಸ್ಪೂನ್ ಒಳಗಡೆ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ನಾವು ಏನು ಬೆಳ್ಳಿ ಸಾಮಾನಿರುತ್ತೆ ಅದನ್ನು ಹಾಕ್ಕೋಬೇಕು ಅದಕ್ಕೆ. ಅದು ಆ ವಿಡಿಯೋ ಒಂದು ಸ್ಕಿಪ್ ಆಗೋಯ್ತು. ಸೊ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡು ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಸೊ ನೋಡಿ ಎಷ್ಟು ಆಗ್ಲೇ ಎಷ್ಟು ಬೆಳ್ಳಗಾಗ್ತಾಯಿದೆ. ಆ ಕಪ್ಪು ಕಲೆ ಎಲ್ಲ ಅರ್ಧ ಆಲ್ಮೋಸ್ಟ್ ಆಲ್ ಕಮ್ಮಿ ಆಗೋಗಿದೆ. ಸೊ ಇವಾಗ ಕೆಳಗಿಳಿಸ್ಕೊಂಡು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಆ ನೀರಲ್ಲೇ ಒಂದು ಸ್ವಲ್ಪ ಉಜ್ಜಿ ಎತ್ತಿ ಸಪ್ರೇಟಾಗಿ ಸ್ವಚ್ಛವಾಗಿರೋ ನೀರಲ್ಲಿ ತೊಳ್ಕೋಬೇಕು. ಆಲ್ಮೋಸ್ಟ್ ಆಲ್ ಮುಕ್ಕಾಲು ಭಾಗ ಕ್ಲೀನ್ ಆಗೋಗುತ್ತೆ. ನಾನು ವಿಡಿಯೋ ಮಾಡಬೇಕಾದ್ರೆ ಕರೆಂಟ್ ಹೊರ್ಟೋಯ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಡಿಮ್ ಆಗಿದೆ. ನಾನೆಲ್ಲ ವಾಶ್ ಮಾಡಿ ಬೆಳಕಲ್ಲಿ ತೊಗೊಂಡೋಗಿ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಈಗ ಒಂದ್ಸಲ ನೀರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ಯಾವುದೇ ಒಂದು ಬೆಳ್ಳಿ ಸಾಮಾನಾಗಲಿ ಬೆಳ್ಳಿ ವಸ್ತುಗಳಾಗಲಿ ಕ್ಲೀನ್ ಮಾಡ್ಕೊಳ್ಳುವಾಗ ಅದಕ್ಕೊಂದು ಸ್ವಲ್ಪ ಸಬೀನ ಹಾಕಿ ನಮ್ಮ ಕೈಯಲ್ಲಿ ಒಂದು ಸ್ವಲ್ಪ ರಬ್ ಮಾಡಿದ್ರೇ ತುಂಬ ದಿವಸ ಆದರೂ ಅದು ಕಪ್ಪಾಗೋದಿಲ್ಲ. ಇದನ್ನೆಲ್ಲ ನೀಟಾಗಿರೋ ನೀರಲ್ಲಿ ವಾಶ್ ಮಾಡಿ ಇವಾಗ ನಾನು ಸಬೀನ ಹಾಕಿ ಒಂದು ಹಲ್ಲುಜ್ಜೋ ಬ್ರಷ್ ಇರುತ್ತಲ್ಲ, ಯಾವುದಾದ್ರೂ ಹಳೆ ಬ್ರಷಿಂದ ನೀಟಾಗಿ ಒಂದು 2-3 ಸಲ ಉಜ್ಕೊಂಬಿಟ್ರೆ ಪಳ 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 ಅಂತ ಹೊಳಿತಿರುತ್ತೆ.
ಜಾಸ್ತಿ ಹೊತ್ತು ಏನು ಉಜ್ಜೋದು ಬೇಕಾಗಿಲ್ಲ, ಜಸ್ಟ್ ನಾವು ಒಂದು ನಿಮಿಷ ಹಾಗೆ ಎಲ್ಲ ವಸ್ತುಗಳನ್ನು ಜಸ್ಟ್ ರ್ಯಾಂಡಮ್ ಆಗಿ ನೀಟಾಗಿ ಒಂದು ಸಲ ಉಜ್ಕೊಂಬಿಟ್ರೆ ಇನ್ನೂ ಚೆನ್ನಾಗಿ ಹೊಳೆಯುತ್ತೆ ಬೆಳ್ಳಿ. ನಾವು ಎಷ್ಟೊಂದು ಕಾಸು ಕೊಟ್ಟು ಹೊರಗಡೆ ಪಾಲಿಷ್ ಮಾಡಿಸ್ತೀವಿ, ದಿನ ಉಪಯೋಗಿಸೋ ವಸ್ತುಗಳನ್ನ ಅವಾಗವಾಗ ಕೊಟ್ಟು ಪಾಲಿಷ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಮನೇಲೇ ಇದನ್ನು ಒಂದು ಸಲ ಟ್ರೈ ಮಾಡಿ, ಖಂಡಿತ ವರ್ಕ್ ಆಗುತ್ತೆ. ತುಂಬ ಅಂದರೆ ತುಂಬ ಕ್ಲೀನ್ ಆಗುತ್ತೆ ಬೆಳ್ಳಿ. ಸೊ ಎಲ್ಲರೂ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ಕರೆಂಟ್ ಹೋಗಿರೋದ್ರಿಂದ ಅಷ್ಟು ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಸೊ ನಾನು ಬೆಳಕಿಗೆ ತೊಗೊಂಡೋಗಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಳ್ಳಗಾಗಿದೆ ಅಂತ. ನೀಟಾಗಿ ತೊಳೆದ ಮೇಲೆ ಇದನ್ನೆಲ್ಲ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ತ್ಯಾವನ್ನೆಲ್ಲ ನೀಟಾಗಿ ಒರೆಸ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಬೆಳ್ಳಿ ಬೇಗ ಕಪ್ಪಾಗೋದಿಲ್ಲ. ಸೊ ಇವಾಗ ನೋಡಿ, ಚೈನ್ ಅಂತೂ ಎಷ್ಟು ಕಪ್ಪಾಗೋಗಿತ್ತು ಅಂದರೆ ನಾನು ಈ ಕಡೆ ಪಿಕ್ಚರ್ ಹಾಕ್ತೀನಿ ನೋಡಿ, ಅವಾಗೂ ಇವಾಗೂ ಎಷ್ಟು ವ್ಯತ್ಯಾಸ ಇದೆ. ಸ್ವಲ್ಪನೂ ಶ್ರಮನೇ ಪಡ್ದಂಗೆ ನೀಟಾಗಿ ಬೆಳ್ಳಿ ವಸ್ತುಗಳನ್ನ ವಾಶ್ ಮಾಡ್ಕೋಬೋದು. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you.